ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯದಾ ಯದಾ ಯದ್ಯದಸೌ ದದಾತಿ ಸ್ವಕೀಯಕರ್ಮಾನುಗುಣಂ ಸ್ವತಂತ್ರಃ ತದಾ ತದಾ ಮಾನಿನಿ ತೇನ ತೇನ ಪುಂಸಾಪಿ ಸಂತುಷ್ಟಹೃದೈವ ಭಾವ್ಯಂ. ತಥಾಪಿ ತನ್ವಂಗಿ ನ ಚಾತಿತೃಪ್ತಂ ಮನೋ ಮಮಾನೇನ ತನೂಭವೇನ ಯತ್ಸೂನುಮೇಕಂ ನಯನಂ ಚ ಪುಂಸಾಮವಿದ್ಯಮಾನೋಪಮಮಾಮನಂತಿ ತದದ್ಯ ವಿದ್ಯಾವಿನಯಾದಿರುದ್ಯಂ ಸೂನ್ವಂತರಂ ಸುಭ್ರು ಯಥಾ ಭವೇನ್ನಃ ತಥಾ ಶ್ರೀನಾರಸಿಂಹಂ ಶರಣಂ ಭಜಾಮಃ. ಇತೀರಯಿತ್ವಾ ಪ್ರಮದಾಂ ಸಧಾತ್ರಿ ಸುರಾಗ್ರಣೀ ಸ್ಮೇರಮುಖಾರವಿಂದಾಂ ಸ್ಮರನ್ ರಮೇಶಂ ಶರದಭ್ರಕಲ್ಪೆ ತಲ್ಪೇದಿ ದದ್ರೌ ತದಿನಪ್ರಬೋಧಃ. ಯದಾ ತ್ವ ಏವಾತ್ಮತನುಪ್ರಭಾಭಿರ್ವಿದ್ಯೋತಿತಾಶೇಷದಿಶಾವಕಾಶಃ ಅಂಕುರದೇಣಾಂಕನಿರಂಕರೇಖಾ ಶಂಕಾಂಕರೋರ್ದಗ್ರಕರಾಲದೃಂಷ್ಟ್ರ ಭೃಶಂ ಕನಲ್ಭಾಲತಟೀನಿರೂಢ ವಿಸಂಕಟಭೂಲತಿಕಾಭಿರಾಮಃ ತತ್ತಾದೃತ್ತುಂಕಸಟಾಕದಂಬುನುತ್ತಾಖಿಲಾಂಬೋಧರಚಕ್ರವಾಲಃ ಸುವೃತ್ತನೇತ್ರತ್ರಯಭಾಪ್ರಕಲ್ಪ ವಿಕರ್ತನೇಂದೂಜ್ಜ್ವಲನಾಭಿಭೂತಿಃ ಚಿರಂತರತ್ನೋಜ್ಜ್ವಲಭೂರಿಭೂಷಾ ಮಹಚ್ಛಟಾಚಿತ್ರಿತಮೋಘ ತಮೇಘಮಾರ್ಗಃ ಭುಜಂಗರಾಡ್ಭೋಗನಿಭಪ್ರಗಲ್ಭದೋಸ್ತಂಭಯುಗ್ಮಾಂಚಿತಶಂಖಚಕ್ರಃ ರತ್ನೋರ್ಮಿಕಾದೀಪ್ತಿವಿತಾನರಾಜ ಜಾನೂಪರಿನ್ಯಸ್ತಕರಾಬ್ಜಯುಗ್ಮಃ ಶ್ರೀವತ್ಸಮೌಕುಸ್ತಭವೈಜಯಂತಿ ಭಾವತ್ಸುಮತ್ಯಾಯತೆ ಬಾಹುಮಧ್ಯಃ ಕಾಂಚೀಗುಣೋದ್ಭಾಸಿ ಕಟೀತಟಾಂ ಚ ಕಲ್ಯಾಣವಾಸಃ ಕಮನೀಯಮೂರ್ತಿಃ ಪುಂಖಾನುಪುಂಖಪ್ರಸರತ್ನಟಾಕ್ಷ ಪ್ರೇಂಖೋಲಿತಾಪ ರಕ್ರಪಾರಸೌಘಃ ಆಸೆ ಮೃಗೇಂದ್ರಾಕೃತಿರಾವಿರಾಸೀತಗದ್ಗ್ರಥಃ ಕೋಪಿ ಪುಮಾನುದಗ್ರಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಕಾವ್ಯದ ಪ್ರಥಮ ಸರ್ಗದ ಮೂವತ್ತೊಂದನೇ ಶ್ಲೋಕದಿಂದ ನಲವತ್ತನೆಯ ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಕನ್ನಡದಲ್ಲಿ ಹೀಗಿದೆ. ಸ್ವತಂತ್ರನಾದ ಶ್ರೀಹರಿಯು ಕಾಲಕಾಲಕ್ಕೆ ಅವರವರ ಕರ್ಮಾನುಸಾರ ಕೊಡುವ ಫಲಗಳಿಂದಲೇ ಸಂತುಷ್ಟರಾಗಬೇಕೆಂದು ಪತ್ನಿಯನ್ನು ಕುರಿತು ಆನಂದಾಚಾರ್ಯರು ಹೇಳಿದರು. ಹೇ ಸಾಧ್ವಿಯೇ, ಭಗವಂತನು ಏನು ಕರುಣಿಸುವನೋ ಅದರಿಂದಲೇ ಸಂತೋಷವನ್ನು ಹೊಂದಬೇಕೆಂದು ತಿಳಿದಿದ್ದರೂ ನನ್ನ ಮನಸ್ಸು ಈ ಒಬ್ಬ ಮಗನಿಂದ ಸಂತುಷ್ಟವಾಗಿಲ್ಲ. ಯಾಕೆಂದರೆ ಒಬ್ಬ ಮಗ ಮಗನಲ್ಲ, ಒಂದು ಕಣ್ಣು ಕಣ್ಣಲ್ಲ ಎಂದು ಬಲ್ಲವರು ಹೇಳುವರು.
ವಿದ್ಯೆ ವಿನಯ ಮೊದಲಾದ ಗುಣಗಳಿಂದ ಮನೋಹರನಾದ ಇನ್ನೊಬ್ಬ ಪುತ್ರನನ್ನು ಅನುಗ್ರಹಿಸೆಂದು ಸಂಸಾರವೆಂಬ ಸಾಗರವನ್ನು ದಾಟಿಸುವಲ್ಲಿ ನಾವಿಕನಂತಿರುವ ನರಸಿಂಹದೇವರನ್ನು ಶರಣು ಹೊಂದೋಣ ಎಂದು ಪತ್ನಿಯನ್ನು ಕುರಿತು ಆನಂದಾಚಾರ್ಯರು ಹೇಳಿದರು. ಆನಂದಾಚಾರ್ಯರು ಹೀಗೆ ಮಂದಹಾಸದಿಂದ ಕೂಡಿದ ಕಮಲದಂತೆ ಮನೋಹರವಾದ ಮುಖವುಳ್ಳ ಪತ್ನಿಗೆ ಹೇಳಿ ಹರಿಯನ್ನು ಸ್ಮರಿಸುತ್ತಾ ಶುಭ್ರವಾದ ಹಾಸಿಗೆಯಲ್ಲಿ ನಿದ್ರಾಪರವಶರಾದರು. ಆನಂದಾಚಾರ್ಯರಿಗೆ ಸ್ವಪ್ನದಲ್ಲಿ ದರ್ಶನ ಕೊಟ್ಟ ನರಸಿಂಹದೇವರ ವರ್ಣನೆ ಮುಂದಿನ ಆರು ಶ್ಲೋಕಗಳಲ್ಲಿ ಇದೆ. ಆ ಕಾಲದಲ್ಲಿ ತಮ್ಮ ದೇಹದ ಕಾಂತಿಯಿಂದ ಎಲ್ಲ ದಿಕ್ಕುಗಳನ್ನು ಬೆಳಗಿಸುತ್ತಾ ಚಂದ್ರನ ನಿಷ್ಕಳಂಕ ರೇಖೆಯಂತೆ ತೋರುವ ಉಗ್ರವಾದ ಕೋರೆಹಲ್ಲುಗಳುಳ್ಳ ನರಸಿಂಹದೇವರು ಆನಂದಾಚಾರ್ಯರ ಸ್ವಪ್ನದಲ್ಲಿ ಕಾಣಿಸಿಕೊಂಡರು. ಅತ್ಯಂತ ವಿರಾಜಿಸುವ ಲಲಾಟ ತಟ ಪ್ರದೇಶದಲ್ಲಿ ದಟ್ಟವೂ ಹಾಗೂ ವಿಶಾಲವೂ ಆದ ಹುಬ್ಬುಗಳಿಂದ ಮನೋಹರನಾದ ನಿರುಪಮವಾದ ಉನ್ನತವಾದ ಕೇಸರುಗಳ ಸಮೂಹದಿಂದ ಮೇಘಮಂಡಲವನ್ನು ಮೀರಿಸುವ ನರಸಿಂಹದೇವರು ಆವಿರ್ಭೂತರಾದರು. ಸೂರ್ಯ, ಚಂದ್ರ, ಅಗ್ನಿ ಇವರ ಕಾಂತಿಯನ್ನು ಮೀರಿಸುವ ವಿಶಾಲವಾದ ಕಾಂತಿಯುಕ್ತವಾದ ಕಣ್ಣುಗಳುಳ್ಳ ಮುಕುಟ, ಕೇಯೂರ ಮೊದಲಾದ ಆಭರಣಗಳಲ್ಲಿರುವ ರತ್ನಗಳ ಪ್ರಕಾಶ ಸಮೂಹದಿಂದ ಮೇಘಮಾರ್ಗವನ್ನು ಅಲಂಕರಿಸಿದ ನರಸಿಂಹದೇವರು ಆವಿರ್ಭೂತರಾದರು. ಶೇಷದೇವರ ಶರೀರದಂತೆ ವಿಶಾಲವಾದ ಎರಡು ಭುಜಗಳಲ್ಲಿ ಶಂಖಚಕ್ರಗಳನ್ನು ಧರಿಸಿರುವ ರತ್ನಖಚಿತವಾದ ಉಗುರುಗಳುಳ್ಳ ರತ್ನಖಚಿತವಾದ ಉಂಗುರುಗಳ ಕಾಂತಿ ಸಮೂಹದಿಂದ ಶೋಭಿಸುವ ಮೊಣಕಾಲುಗಳುಳ್ಳ ಇಟ್ಟ ಕಮಲದಂತಿರುವ ಹಸ್ತದ್ವಯಗಳುಳ್ಳ ನರಸಿಂಹದೇವರು ಆವಿರ್ಭೂತರಾದರು. ಶ್ರೀವತ್ಸ, ಕೌತ್ಸುಭ, ವೈಜಯಂತಿ ಮುಂತಾದ ಆಭರಣಗಳ ಕಾಂತಿಯಿಂದ ವಿರಾಜಿಸುವ ವಿಶಾಲವಾದ ವಕ್ಷಸ್ಥಳವುಳ್ಳ ಮೇಖಲ ಸೂತ್ರದಿಂದ ಅಂದರೆ ಉಡದಾರದಿಂದ ಶೋಭಿಸುವ ಕಟಿಪ್ರದೇಶದಲ್ಲಿ ಪೀತಾಂಬರದಿಂದ ಶೋಭಿಸಿತನಾದ ನರಸಿಂಹದೇವರು ಆವಿರ್ಭೂತರಾದರು. ತನ್ನ ಕೃಪಾಕಟಾಕ್ಷದಿಂದ ಅವಿಚ್ಛಿನ್ನವಾಗಿ ಕರುಣಾರಸವನ್ನು ಸೂರೆಗೊಳಿಸುತ್ತಾ ಲೋಕವಿಲಕ್ಷಣವಾದ ನರಸಿಂಹದೇವರು ಆನಂದಾಚಾರ್ಯರಿಗೆ ಸ್ವಪ್ನದಲ್ಲಿ ದರ್ಶನ ಕೊಟ್ಟರು. ಮುಂದೇನಾಯಿತು ನಾಳೆ ನೋಡೋಣ. ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.